Hello guys, Limitless Yard ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ನಾವು ಯಶಸ್ಸಿಗೆ ದಾರಿ ತೋರಿಸುವ ಕೆಲವು ಮುಖ್ಯ ವಿಚಾರಗಳನ್ನು ತಿಳಿಯೋಣ. ಪ್ರತಿಯೊಬ್ಬರ ಜೀವನದಲ್ಲಿ ಯಶಸ್ಸು ತುಂಬ ಮುಖ್ಯ. ಆದರೆ ಯಶಸ್ಸು ದುಡಿಮೆ ಮತ್ತು ಸಂಕಲ್ಪದಿಂದ ಮಾತ್ರ ಸಿಗುತ್ತದೆ. ಇದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಿ. ಇಂದಿನ ವಿಡಿಯೋದಲ್ಲಿ ನಾವು ಕೆಲವು ಸ್ಫೂರ್ತಿದಾಯಕ ಟಿಪ್ಸ್ ಮತ್ತು ಕಥೆಗಳನ್ನು ಹಂಚಿಕೊಳ್ಳೋಣ. Tip one, set your goals. ಲಕ್ಷ್ಯವನ್ನು ನಿಶ್ಚಿತಗೊಳಿಸಿ. ಯಶಸ್ಸಿಗೆ ಮೊದಲ ಹೆಜ್ಜೆ ನಿಮ್ಮ ಗುರಿಗಳನ್ನು ಸ್ಪಷ್ಟವಾಗಿ ನಿಶ್ಚಿತಗೊಳಿಸುವುದು. ಗುರಿ ಇಲ್ಲದವರು ದಿಕ್ಕಿಲ್ಲದ ನಾವಿಕರಂತೆ. ನಿಮ್ಮ ಗುರಿಗಳನ್ನು ಒಂದು ಹಾಳೆಯ ಮೇಲೆ ಆರ್ ಒಂದು ಬುಕ್ಕಿನಲ್ಲಿ ಬರೆಯಿರಿ ಮತ್ತು ಅವುಗಳನ್ನು ಯಾವಾಗಲೂ ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಯಾಕೆ ಅಂದರೆ ನೋಡಿ, ನಮ್ಮ ಜೀವನದಲ್ಲಿ ಗುರಿಗಳು ಮುಂಜಾನೆಯ ದೀಪದಂತೆ ಸ್ಪಷ್ಟವಾಗಿರುತ್ತವೆ. ಬಟ್ ಸ್ವಲ್ಪ ಟೈಮ್ ಆದಮೇಲೆ ಬತ್ತಿದ ಬೋರ್ವೆಲ್ ಹಾಗೆ ನಮ್ಮ ಗುರಿಗಳು ಸಹ ಬತ್ತಿ ಹೋಗುತ್ತವೆ. ಅಂದರೆ ನಾಯಿ ಬಾಲ ಕತ್ತೆ ಜುಟ್ಟು, that like. So ಗುರಿಗಳನ್ನು ಒಂದು ಹಾಳೆಯ ಮೇಲೆ ನೀಟ್ ಆಗಿ ಬರೆಯಿರಿ ಮತ್ತು ಅದನ್ನು ಡೈಲಿ ಫಾಲೋ ಅಪ್ ಮಾಡಿ. ಹೇಗೆ ನಾವು ಒಂದು ಬ್ಯೂಟಿಫುಲ್ ಗರ್ಲ್ನ ಲವ್ ಮಾಡಬೇಕಾದ್ರೆ ಫಾಲೋ ಮಾಡ್ತೇವಲ್ಲ ಹಾಗೆ, ಆ್ಯಂಡ್ ಒಂದು ಹುಡುಗಿ ಒಂದು ಒಂದು ಹ್ಯಾಂಡ್ಸಮ್ ಹುಡುಗನ್ನ ಫಾಲೋ ಮಾಡಬೇಕಾದ್ರೆ, ಲವ್ ಮಾಡಬೇಕಾದ್ರೆ ಫಾಲೋ ಮಾಡ್ತಾರಲ್ಲ, ಹೇಗೆ ಅವ್ರು ಮಾಡ್ತಾರಲ್ಲ ಹಾಗೆ ನಮ್ಮ ಗುರಿಗಳನ್ನು ಸಹ ನಾವು ಹಾಗೆ ಫಾಲೋ ಅಪ್ ಮಾಡಬೇಕಾಗುತ್ತದೆ. Tip two, courage and dedication. ಧೈರ್ಯ ಮತ್ತು ಸಮರ್ಪಣೆ. ನಿಮ್ಮ ಗುರಿಗಳನ್ನು ಸಾಧಿಸಲು ಧೈರ್ಯ ಮತ್ತು ಸಮರ್ಪಣೆ ಬಹಳ ಮುಖ್ಯ ಪಾತ್ರ ನಿರ್ವಹಿಸುತ್ತವೆ. ಎಂತಹ ಸಂಕಷ್ಟಗಳು ಬಂದರೂ ಆ ಸ್ಥಿತಿಯನ್ನು ಸಹಿಸಲು ಮತ್ತು ಮುಂದುವರಿಯಲು ಹಿಂಜರಿಯಬೇಡಿ. Because ನಮ್ಮ ಗುರಿಗಳನ್ನು ಮೀನ್ಸ್ ಗೋಲ್ಗಳನ್ನು ಹಾಳೆಯ ಮೇಲೆ ಬರೆದ ಮೇಲೆ, ಅಂದರೆ ಬರೆದ ನಂತರ ಸಮರ್ಪಣೆ ಮತ್ತು ಧೈರ್ಯ ಇದು ವೆರಿ ಇಂಪಾರ್ಟೆಂಟ್ ರೋಲನ್ನು ಇವು ನಿರ್ವಹಿಸುತ್ತವೆ. Why because ನಮ್ಮ ಜೀವನದಲ್ಲಿ ಹಿತಶತ್ರುಗಳಂತ ಬಹಳ ಇರ್ತಾರೆ. ಇದು ಸೋಷಿಯಲ್ ಮೀಡಿಯಾ ಇರ್ಬೋದು, ಏನೇ ಇರ್ಬೋದು. ಅವು ಏನು ಮಾಡುತ್ತವೆ ಅಂದರೆ ನಮ್ಮ ಧೈರ್ಯ ಮತ್ತು ಸಮರ್ಪಣೆ ಏನಿದಾವಲ್ಲ ಇವು ತನ್ನ ಅವು ಹಾಳು ಮಾಡಿಬಿಡ್ತವೆ. ಆ ಗುರಿಗಳನ್ನು ಬೆನ್ನಟ್ಟುವಲ್ಲಿ ಬೇಕಾಗಿರೋದೇನೆಂದರೆ ನಮಗೆ ಒಂದಿಷ್ಟು ಸಮರ್ಪಣೆ. ಅದು ಏನಂದರೆ ಹಿತಶತ್ರುಗಳಿಂದ ದೂರ ಇರುವುದು. ಹಿತಶತ್ರುಗಳಂದರೆ ಯಾರಂತ ನಿಮಗೆ ಗೊತ್ತಾಗುತ್ತೆ ಅಲ್ವಾ? ಗೊತ್ತೇ ಇದೆ, ನಮ್ಮ ಡೈಲಿ ದೈನಂದಿನ ಜೀವನದಲ್ಲಿ ನಿಮ್ಮ ಸುತ್ತಮುತ್ತನೇ ಇರ್ತಾರೆ ಅವರು. ಆ್ಯಂಡ್ ಧೈರ್ಯ, ಇದನ್ನೆಲ್ಲ ಮಾಡಬೇಕಾದ್ರೆ ಒಂದು ಧೈರ್ಯ ಬೇಕಾಗುತ್ತದೆ, ಕರೇಜ್ ಬೇಕಾಗುತ್ತದೆ. ಇಲ್ಲಾಂದರೆ ಸಾಧ್ಯ ಇಲ್ಲ. ಯಾರೋ ಸಾದಾ ಮನುಷ್ಯ ಕಡೆಯಿಂದ ಇದು ಸಾಧ್ಯ ಇಲ್ಲ. ಯಾರು ಜೀವನದಲ್ಲಿ ಕುಗ್ಗಿ ಕುಗ್ಗಿ ಹಾಳಾಗಿರ್ತಾರೋ, ಬೇರೆಯವ್ರ ನಂಬಿ ಹಾಳಾಗಿರ್ತಾರೋ ಹಿತಶತ್ರುಗಳನ್ನು, ಅವರಿಂದ ಮಾತ್ರ ಈ ಧೈರ್ಯ ಮತ್ತು ಸಮರ್ಪಣೆ ಸಾಧ್ಯ. So guys, please maintain that.
ಇನ್ನು ನಿಮ್ಮಲ್ಲಿ ಧೈರ್ಯ ಮತ್ತು ಸಮರ್ಪಣೆ ಟಿಪ್ ಬಗ್ಗೆ ಕೆಲವು ಜನರಿಗೆ ಇದು ಇಂಪಾಸಿಬಲ್ ಅಂತ ಅನಿಸ್ತಿರ್ಬೇಕು. ಆದರೆ ನಮ್ಮಲ್ಲಿ ಅನೇಕರು ನಮ್ಮ ಜೀವನದಲ್ಲಿ ಕಠಿಣ ಸವಾಲುಗಳನ್ನು ಎದುರಿಸುತ್ತೇವೆ ಅಂಡ್ ಕುಗ್ಗಿಬಿಡ್ತೇವೆ. That's why ನಮಗೆ ಹೀಗೆ ಅನಿಸ್ತಾ ಇದೆ. ಬಟ್ ಅತ್ಯಂತ ಯಶಸ್ವಿ ಜನರು ಸಹ ಹೋರಾಡಿದ್ದಾರೆ ಎಂಬುದನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಅದರಲ್ಲಿ ಎಂ ಎಸ್ ಧೋನಿ ಕೂಡ ಒಬ್ರು. ತನ್ನ ಕಷ್ಟಕರವಾದ ಪಾಸ್ಟ್ ಅನ್ನು ಮೀನ್ಸ್ ಭೂತಕಾಲವನ್ನು ಹೇಗೆ ದಾಟಿ ಜಗತ್ತಿನ ಅತ್ಯಂತ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರಾಗಿದ್ದಾರೆ ಎಂಬುದನ್ನು ನಾವು ನೋಡೋಣ. ಇದರಿಂದ ನಿಮ್ಮಲ್ಲಿ ಏನಾಗುತ್ತೆ ಅಂದರೆ ಒಂದು ಆಶಾವಾದ ಮೀನ್ಸ್ ಹೋಪ್ ಬರುತ್ತದೆ. ಹೋಪ್ ಅಂದ್ರೆ ಏನ್ ಗೊತ್ತಾ ಗೆಳೆಯರೇ? Hope is the big ತೋಪ್, remember guys. ಭಾರತದ ಮಹಾನ್ ಕ್ರಿಕೆಟ್ ನಾಯಕ ಎಂ ಎಸ್ ಧೋನಿ ಯಶಸ್ಸಿನ ದಾರಿಯಲ್ಲಿ ಅನೇಕ ಅಡೆತಡೆಗಳನ್ನು ಎದುರಿಸಿದರು. ಧೋನಿ ಜಾರ್ಖಂಡ್ನಲ್ಲಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಜನಿಸಿದರು. ಧೋನಿಯಲ್ಲಿ ಪ್ರತಿಭೆ ಇದ್ದರೂ ಧೋನಿಯ ಆರಂಭಿಕ ಜೀವನದಲ್ಲಿ ಕ್ರಿಕೆಟ್ ಸೆಲೆಕ್ಟರ್ಸ್ ಹಲವಾರು ಬಾರಿ ಅವರನ್ನು ನಿರಾಕರಿಸಿದರು. ಪ್ರೊಫೆಷನಲ್ ಕ್ರಿಕೆಟಿಗರಾಗುವ ಮೊದಲು ಧೋನಿ ಖಡಗ್ಪುರ್ ರೈಲು ನಿಲ್ದಾಣದಲ್ಲಿ ಟಿಕೆಟ್ ಕಲೆಕ್ಟರ್ ಆಗಿ ಕೆಲಸ ಮಾಡುತ್ತಾ ತಮ್ಮ ಉದ್ಯೋಗ ಮತ್ತು ಕ್ರಿಕೆಟ್ ಅಭ್ಯಾಸವನ್ನು ಸಮತೋಲನದಲ್ಲಿ ಇಟ್ಟುಕೊಂಡಿದ್ದರು. ಅಂಡ್ ಇಲ್ಲಿ ಅವರ ಧೈರ್ಯ ಮತ್ತು ಸಮರ್ಪಣೆ ಮೀನ್ಸ್ ಕರೇಜ್ ಅಂಡ್ ಡೆಡಿಕೇಶನ್ ಫಲ ನೀಡಿತು. ಅವರು ಎರಡ್ ಸಾವಿರದ ನಾಲ್ಕರಲ್ಲಿ ಭಾರತ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾದರು ಮತ್ತು ನಾಯಕರಾಗಿ ಅವರು ಎರಡ್ ಸಾವಿರದ ಏಳರ ಟಿ ಟ್ವೆಂಟಿ ವಿಶ್ವಕಪ್ ಅಂಡ್ ಎರಡ್ ಸಾವಿರದ ಹನ್ನೊಂದರ ಐಸಿಸಿ ವಿಶ್ವಕಪ್ ಗೆಲ್ಲಿಸಲು ಭಾರತವನ್ನು ಮುನ್ನಡೆಸಿದರು. ಅಂಡ್ ಹೀಗೆ ಅವರು ಕ್ರಿಕೆಟ್ ಐಕಾನ್ ಆಗಿ ಹೊರಹೊಮ್ಮಿದರು. ಅವರ ರೆಸ್ಟ್ ಹಿಸ್ಟ್ರಿ ನಿಮಗೆ ಗೊತ್ತಿದೆ, ಎಲ್ಲರೂ ಅವರ ಮೂವಿಯನ್ನು ನಾವು ನೋಡಿರ್ತೇವೆ. ಸೊ ಗೈಸ್, ಧೋನಿಯ ಜೀವನವನ್ನು ನೋಡಿದಾಗ ಅವರೇನೋ ರಾತ್ರೋರಾತ್ರಿ ಸ್ಟಾರ್ ಆಗಿಲ್ಲ, ಬದಲಿಗೆ ನಿರಂತರ ಪರಿಶ್ರಮ, ಧೈರ್ಯ ಮತ್ತು ಸಮರ್ಪಣೆಯಿಂದ ಮೇಲೆ ಬಂದಿದ್ದಾರೆ ಎಂಬುದು ತಿಳಿಯುತ್ತದೆ. ಅದೇ ತರಹ ನಮ್ಮ ಜೀವನದಲ್ಲಿಯೂ ಸಹ ಧೈರ್ಯ ಮತ್ತು ಸಮರ್ಪಣೆಯಿಂದ ಯಾವ ಅಡೆತಡೆಗಳನ್ನು ಸಹ ಜಯಿಸಬಹುದು ಎಂಬುದು ಈ ಒಂದು ಶಾರ್ಟ್ ಸ್ಟೋರಿಯ ಮುಖಾಂತರ ನಾವು ತಿಳಿಯಬಹುದಾಗಿದೆ ಗೈಸ್. ಸೊ ಧೈರ್ಯ ಮತ್ತು ಸಮರ್ಪಣೆಯನ್ನು ಎಂದೂ ಕೈ ಬಿಡಬೇಡಿ. Tip three, strict time control. ಕಟ್ಟುನಿಟ್ಟಾದ ಸಮಯ ನಿಯಂತ್ರಣ. ನಿಮ್ಮ ಸಮಯವನ್ನು ಸರಿಯಾಗಿ ನಿರ್ವಹಿಸುವುದು ಯಶಸ್ಸಿಗೆ ದಾರಿ ತೋರಿಸುತ್ತದೆ. ಸಮಯವು ಅತ್ಯಮೂಲ್ಯ, it's very important. So ಪ್ರತಿಕ್ಷಣವನ್ನು ಸದುಪಯೋಗ ಮಾಡಿಕೊಳ್ಳಿ. ಹಾಗಾದರೆ ನಾವು ಇವಾಗ ಸಮಯವನ್ನು ಹೇಗೆ ನಿಯಂತ್ರಿಸುವುದು ಅಂತ ತಿಳಿದುಕೊಳ್ಳೋಣ. ಒಂದು, Making a list what should I do every day or whole day.
ಡೈಲಿ ನಾವು ಏನು ಮಾಡಬೇಕು ಅಂತ ಒಂದು ನಾವೇನು ಮಾಡಬೇಕಂದ್ರೆ ಲೀಸ್ಟ್ನ ರೆಡಿ ಮಾಡ್ಕೊಳ್ಬೇಕು. ಫಾರ್ ಎಕ್ಸಾಂಪಲ್, ಸ್ಟಡಿ ಟೈಮ್, ಓದಲು ಕೂರುವ ಸಮಯ, ವರ್ಕೌಟ್ ಎಕ್ ಎಕ್ಸಸೈಸ್ ಟೈಮ್ ಅಂದರೆ ವ್ಯಾಯಾಮ ಮಾಡುವ ಸಮಯ, when I should do meet my friends, ಸ್ನೇಹಿತರಿಗೆ ಯಾವ ಸಮಯದಲ್ಲಿ ಭೇಟಿ ಆಗಬೇಕು ಅಂತ ಒಂದು ಟೈಮನ್ನು ಫಿಕ್ಸ್ ಮಾಡುವುದು. ಇದರಿಂದ ನಮಗೆ ಇನ್ನೊಂದು ಸಹಾಯ ಆಗುತ್ತದೆ. ನಿಮ್ಮ ಫ್ರೆಂಡ್ಸ್ ನಿಮ್ಮ ಟೈಮ್ ಲೈನ್ಗೆ ರೆಸ್ಪೆಕ್ಟ್ ಕೊಡ್ತಾರೋ ಆರ್ ಅದನ್ನು ಅವರು ಡಿನೈ ಮಾಡ್ತಾರೋ ಅಂತ ಇದರಿಂದ ಗೊತ್ತಾಗುತ್ತದೆ. ಅವರು ನಿಮ್ಮ ಹಿತಶತ್ರುಗಳಾಗಿದ್ದಾರೋ ಆರ್ ಅವರು ನಿಮ್ಮ ಟೈಮ್ಗೆ ರೆಸ್ಪೆಕ್ಟ್ ಕೊಟ್ಟು ನಿಮ್ಮನ್ನು ಮುಂದೆ ಬರಲು, ಯಶಸ್ವಿಯಾಗಲು ಸಹಾಯ ಮಾಡ್ತಾ ಇದ್ದಾರೋ ಇಲ್ಲೋ ಅಂತ ಈ ಒಂದು ಟೈಮ್ ಶೆಡ್ಯೂಲ್ನಿಂದ ಗೊತ್ತಾಗುತ್ತದೆ. ಎರಡು, ಪ್ರಾಮುಖ್ಯತೆ ನೀಡುವುದು, ಪ್ರಯಾರಿಟೈಸಿಂಗ್ ಟಾಸ್ಕ್ಸ್. ನಮ್ಮ ಎಲ್ಲ ಕಾರ್ಯಗಳು ಸಮಾನ ಪ್ರಾಮುಖ್ಯತೆಯನ್ನು ಹೊಂದಿರುವುದಿಲ್ಲ. ಆದ್ದರಿಂದ ಅವುಗಳನ್ನು ಪ್ರಾಮುಖ್ಯತೆಯ ಆಧಾರದ ಮೇಲೆ ಕ್ರಮಬದ್ಧವಾಗಿ ಮಾಡುವುದು. ಫಾರ್ ಎಕ್ಸಾಂಪಲ್, ನಮಗೆ ಎರಡು ಕೆಲಸ ಇರುತ್ತೆ ಅಂದ್ಕೊಳ್ಳಿ. ಒಂದು ಇಂಟರ್ವ್ಯೂಗೆ ಹೋಗುವುದು, ಎರಡು ಫ್ರೆಂಡ್ ಜೊತೆ ಟೀ ಕುಡಿತಾ ಟೈಮ್ ಪಾಸ್ ಮಾಡುವುದು. ಸೊ ಇಲ್ಲಿ ಸಕ್ಸಸ್ಫುಲ್ ಆಗಬೇಕನ್ನೋ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಫಸ್ಟ್ ಅವನು ಇಂಟರ್ವ್ಯೂಗೆ ಹೋಗ್ತಾನೆ, ಇಂಟರ್ವ್ಯೂ ಕ್ರ್ಯಾಕ್ ಮಾಡಿ ಆಮೇಲೆ ಫುಲ್ ಖುಷಿಯಾಗಿ ಅವನ ಫ್ರೆಂಡ್ಗೆ ಟ್ರೀಟ್ ಪಾರ್ಟಿ ಕೊಡಿಸ್ತಾನೆ. ಅದೇ ತರಹ ಫೇಲ್ ಆಗೋ ಸೋಂಬೇರಿ ಫ್ರೆಂಡ್ ಇದ್ದರೆ ಆರ್ ನೀವು ಸೋಂಬೇರಿ ಮನುಷ್ಯ ಆಗಿದ್ದರೆ ಏನು ಮಾಡ್ತೀರಿ ಅಂದರೆ, ಫ್ರೆಂಡ್ ಜೊತೆ ಟೈಮ್ ಪಾಸ್ ಮಾಡ್ತಾ ಕುಳಿತುಕೊಂಡು ನೀವು ಹಾಳಾಗ್ತೀರಾ, ಅವನು ಹಾಳು ಮಾಡ್ತೀರಾ. So you should decide. Three, setting deadlines means ಪ್ರತಿ ಕೆಲಸಕ್ಕೂ ಒಂದು ಎಂಡಿಂಗ್ ಟೈಮನ್ನು ಕೊಡುವುದು. ಫಾರ್ ಎಕ್ಸಾಂಪಲ್, ನಾನು ಒಂದು ಗಂಟೆಯಲ್ಲಿ ಈ ಯೋಗ ವರ್ಕನ್ನು ಮುಗಿಸುತ್ತೇನೆ ಆರ್ ವರ್ಕೌಟನ್ನು ಮುಗಿಸ್ತೇನೆ. ಒಂದು ಗಂಟೆ ಟೈಮ್ ಆದ ಒಳಗೆ ನಾನು ನನ್ನ ಎಲ್ಲ ಅಭ್ಯಾಸಗಳನ್ನು ಮುಗಿಸುತ್ತೇನೆ, ಮೀನ್ಸ್ ವರ್ಕಿಂಗನ್ನು ಮುಗಿಸುತ್ತೇನೆ ಅಂತ ಟೈಮ್ ಕೊಡುವುದು. Four, taking breaks and recharging yourself. ಅಂದರೆ ನಿರಂತರ ಕೆಲಸ ಮಾಡುವುದರಿಂದ ನಮ್ಮ ಶಕ್ತಿಯು ಕುಗ್ಗಿ ಹೋಗಿರುತ್ತದೆ. ಸೊ ಆದ್ದರಿಂದ ಮಧ್ಯಂತರಗಳಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳುವುದು ಅತ್ಯ ಮತ್ತು ಅಗತ್ಯ. ಇದರಿಂದ ಏನಾಗುತ್ತದೆ ಅಂದರೆ ಒಂದು ರಿಫ್ರೆಶ್ನೆಸ್ ಬರುತ್ತದೆ. ಫಾರ್ ಎಕ್ಸಾಂಪಲ್, ಪ್ರತಿ ಒಂದು ಗಂಟೆ ಕೆಲಸ ಮಾಡಿದ ನಂತರ ಹತ್ತು ನಿಮಿಷಗಳ ಕಾಲ ವಿಶ್ರಾಮ, ರೆಸ್ಟ್ ತೆಗೆದುಕೊಳ್ಳುವುದು. Five, avoiding time wasting. ಅನಗತ್ಯ ಸಮಯ ನಷ್ಟವಾಗದಂತೆ ಇರುವುದು ಬಹಳ ಮುಖ್ಯ. ಸಾಮಾಜಿಕ ಮಾಧ್ಯಮ, ದೂರದರ್ಶನ ಮತ್ತು ಅನಗತ್ಯ ಚರ್ಚೆಗಳು ಸಮಯವನ್ನು ನಾಶ ಮಾಡುತ್ತವೆ. ಇಂತಹ ಒಂದು ಇದರಿಂದ ನಾವು ದೂರ ಇರಬೇಕಾಗುತ್ತದೆ. ಫಾರ್ ಎಕ್ಸಾಂಪಲ್, ಮಾಧ್ಯಮಗಳಲ್ಲಿ ಸಮಯ ವ್ಯಯವನ್ನು ಕಡಿಮೆ ಮಾಡಿ ಅದನ್ನು ಓದಲು or more workout, learning new skills like coding, editing, ಹೊಸ ಚಿತ್ರಗಳನ್ನು ಬಿಡಿಸುವುದು, ಏನಾದರೂ ಒಂದು ಹೊಸ ಟೆಕ್ನಿಕನ್ನು ಕಲಿಯುವುದು, ಬೈಕ್ ರಿಪೇರಿ ಮುಂತಾದವನ್ನು ಸ್ಕಿಲ್ಸ್ಗಳನ್ನು ಅಪ್ಸ್ಕೇಲ್ ಮಾಡ್ಕೊ ಮಾಡ್ಕೊತಾ ಹೋಗುವುದು. ಆ್ಯಂಡ್ ಫಾರ್ ಮೋರ್ ಇಂಪಾರ್ಟೆಂಟ್, ಇವ್ಯಾವು ಬೇಡ ನನಗೆ ಅಂದರೆ ನಿಮ್ಮ ಸ್ವಂತ ಮನೆಯ ಆಸ್ಪಾಸಿನ ಒಂದು ಪರಿಸರವನ್ನು ಸ್ವಚ್ಛಗೊಳಿಸುವುದು ಆರ್ ನಿಮ್ಮ ಮನೆಯನ್ನೇ ನೀವು ಸ್ವಚ್ಛ ಮಾಡಿಕೊಂಡು ಕುಳಿತುಕೊಳ್ಳುವುದು. ಇದು ಸಹ ಒಂದು ಟೈಮ್ ಮ್ಯಾನೇಜ್ಮೆಂಟ್ನಲ್ಲಿ ಬರುತ್ತದೆ. ಇನ್ನು ಸಮಯ ನಿಯಂತ್ರಣದ ಲಾಭಗಳು, ಬೆನಿಫಿಟ್ಸ್ ಆಫ್ Time Management. ಒಂದು, ಹೆಚ್ಚಿನ ಉತ್ಪಾದಕತೆ, ಇನ್ಕ್ರೀಸ್ಡ್ ಪ್ರೊಡಕ್ಟಿವಿಟಿ. ಸಮಯ ನಿಯಂತ್ರಣದಿಂದ ಹೆಚ್ಚಿನ ಕೆಲಸಗಳನ್ನು ಕಡಿಮೆ ಸಮಯದಲ್ಲಿ ಮುಗಿಸಬಹುದು. ಎರಡು, ಒತ್ತಡ ಕಮ್ಮಿ ಕಡಿಮೆಯಾಗುತ್ತದೆ, ಸ್ಟ್ರೆಸ್ ರೆಡ್ಯೂಸ್ ಆಗುತ್ತದೆ. ನಿಗದಿತ ಸಮಯದಲ್ಲಿ ಕೆಲಸ ಮುಗಿದರೆ ಒತ್ತಡವು ತನ್ನಂತಾನೇ ಕಡಿಮೆಯಾಗುತ್ತದೆ. ಮೂರು, ಉತ್ತಮ ಜೀವನ ಶೈಲಿ, ಬೆಟರ್ ಲೈಫ್ ಸ್ಟೈಲ್. ಸಮಯದ ಸದುಪಯೋಗದಿಂದ ಕೆಲಸ ಮತ್ತು ಖಾಸಗಿ ಜೀವನ ನಡುವಿನ ಸಮತೋಲನ ತುಂಬ ಸುಧಾರಣೆಯಾಗುತ್ತದೆ. ನಾಲ್ಕು, ಗುರಿ ಸಾಧನೆ, ಅಚೀವಿಂಗ್ ಗೋಲ್ಸ್. ಸಮಯವನ್ನು ಸರಿಯಾಗಿ ನಿರ್ಧರಿಸಿದರೆ ಗುರಿಗಳನ್ನು ಸುಲಭವಾಗಿ ಸಾಧಿಸಬಹುದು.
Tip number four, leaping and learning spirit. ನೆಗೆಯುವ ಮತ್ತು ಕಲಿಯುವ ಮನೋಭಾವನೆ. ಮೀನ್ಸ್ ಲೀಪಿಂಗ್ ಅಂದರೆ jumping. We should grab our opportunity. Whenever we have seen some opportunities, we should not think and stand. Only we should jump and grab that opportunity. ನಾವು ಎಲ್ಲರೂ ತಪ್ಪು ಮಾಡುತ್ತೇವೆ. ಆ ತಪ್ಪುಗಳಿಂದ ಪಾಠಗಳನ್ನು ಕಲಿಯುವುದು ಮತ್ತು ಮುಂದಿನ ಹೆಜ್ಜೆಯನ್ನು ಚೆನ್ನಾಗಿ ಇಡುವುದು ತುಂಬ ಮುಖ್ಯ. That's why we should learn this tip, leaping and learning spirit. ಈ ಸಮಯದಲ್ಲಿ ನಾವು ಏನು ಮಾಡ್ತೇವೆ ಅಂದರೆ, ಬದುಕಿಗೆ ನನಗೊಬ್ಬ ಒಳ್ಳೆಯ ಗುರು ಇಲ್ಲವೆಂದು ಕುಳಿತುಕೊಂಡು ಬಿಡ್ತೀವಿ. ಸೊ ನಾವು ಅದನ್ನು ಮಾಡೋ ಬದಲು ನಾವು ಮಾಡುವ ತಪ್ಪುಗಳೇ ಎಷ್ಟೋ ಒಳ್ಳೆಯ ಪಾಠಗಳನ್ನು ಕಲಿಸುತ್ತವೆ. ಸೊ ಅವುಗಳನ್ನೇ ನಾವು ಗುರುಗಳನ್ನಾಗಿ ಮಾಡಿಕೊಳ್ಳಬೇಕು. ಅದಕ್ಕಿಂತ ದೊಡ್ಡ ಗುರು ಯಾವುದೂ ಇಲ್ಲ ಗೆಳೆಯರೇ. ಓಕೆ, ಏನು ಮೊದಲಿನಿಂದ ಬಂದಿದ್ದಾರಲ್ಲ ಋಷಿಮುನಿಗಳಿರ್ಬೋದು, ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ಬೋದು, ಅವರು ತಮ್ಮ ತಪ್ಪುಗಳಿಂದಾನೇ ಕಲಿತುಕೊಂಡು ಬಂದಿದ್ದಾರೆ. ನೋಡಿ, ಮೊದಲೇ ಒಂದು ಎಕ್ಸಾಂಪಲ್ ಕೊಡಬೇಕಂದ್ರೆ, ಯಾರಿಗೆ ಮೊದಲು ಹಾವು ಕಚ್ಚಿತು ಅವರು ಏನು ಮಾಡ್ತಾರೆ ಅಂದರೆ ಅದನ್ನು ನೋಡಿ ಕಲಿತಾರೆ. ಸೊ ಅದನ್ನು ನೋಡಿ ತಾನೇ ಅವರು ಕಲ್ತಿದ್ದು ಹಾವು ಡೇಂಜರ್ ಅಂತ. So we should learn from our mistakes and we should not stand there by fearing. So we should do some guts and jump and grab that opportunity.
Tip five, positive thinking, ಸಕಾರಾತ್ಮಕ ಚಿಂತನೆ. ನಿಮ್ಮ ಮನಸ್ಸನ್ನು ಸದಾ ಸಕಾರಾತ್ಮಕವಾಗಿ ಇಟ್ಟುಕೊಳ್ಳಿ. ಸಕಾರಾತ್ಮಕ ಚಿಂತನೆ ನಿಮ್ಮ ಜೀವನದ ಪ್ರತಿಯೊಂದು ಅಂಶವನ್ನು ಉತ್ತಮಗೊಳಿಸುತ್ತದೆ. ನಾವು ಇಂದಿನ ದಿನಗಳಲ್ಲಿ ಏನಾಗಿದ್ದೇವೆ ಅಂದರೆ, ಬೇರೆಯವರ ಜೀವನ ನೋಡಿ ನಾವು ನೆಗೆಟಿವಿಟಿಯನ್ನು ತಂದುಕೊಳ್ತೇವೆ. ಅಂದರೆ ಬೆಸ್ಟ್ ಎಕ್ಸಾಂಪಲ್ ಕೊಡಬೇಕಂದ್ರೆ, ನಮ್ಮ ಫ್ರೆಂಡ್ಗೆ ಏನು ಯಾವುದೋ ಒಬ್ಳು ಗರ್ಲ್ ಫ್ರೆಂಡ್ ಇರ್ತಾಳೆ, ಅದನ್ನು ನೋಡಿ ನಾವು ನೆಗೆಟಿವಿಟಿ ಫೀಲ್ ಮಾಡ್ತೀವಿ, ನನಗೆ ಯಾಕೆ ಗರ್ಲ್ ಫ್ರೆಂಡ್ ಇಲ್ಲ ಅಂತ. ನಾವು ಅವರ ದುಃಖ ಮತ್ತು ಕಷ್ಟಗಳನ್ನು ನೋಡುವುದಿಲ್ಲ. So whenever see that things, whenever see negative things, we should change our mind and think positive. That's time only. So guys, ಈ ಟಿಪ್ಸ್ಗಳ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಶ್ರೇಷ್ಠತೆಯನ್ನು ಸಾಧಿಸಲು ಸಾಧ್ಯ. ನಿಮ್ಮ ಕನಸುಗಳನ್ನು ಬೆಳೆಸಿರಿ ಮತ್ತು ನಿರಂತರವಾಗಿ ಶ್ರಮಿಸಿರಿ. ನಿಮಗೆ ಈ ವಿಡಿಯೋ ಇಷ್ಟವಾಯಿತಾ? ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ ಆ್ಯಂಡ್ ಮತ್ತಷ್ಟು ಸ್ಫೂರ್ತಿದಾಯಕ ವಿಷಯಗಳನ್ನು ಪಡೆಯಿರಿ. ನೀವು ಎಲ್ಲರೂ ದೊಡ್ಡ ಯಶಸ್ಸನ್ನು ಸಾಧಿಸಬಹುದೆಂದು ನಾನು ನಂಬಿದ್ದೇನೆ. ಧನ್ಯವಾದಗಳು.